ಕೂಡ್ಲಿಗಿ: ಮಹಾತ್ಮ ಗಾಂಧೀಜಿಯವರು ಹುತಾತ್ಮರಾದಾಗ ಜಗತ್ತೇ ಕಣ್ಣೀರಾಗಿತ್ತು. ಎಸ್ ಗೋವಿಂದಪ್ಪ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ: ಮಹಾತ್ಮ ಗಾಂಧೀಜಿ ಹುತಾತ್ಮರಾದಾಗ ಭಾರತ ದೇಶ ಮಾತ್ರವಲ್ಲ, ಪ್ರಪಂಚದಲ್ಲಿನ ಎಲ್ಲ ರಾಷ್ಟ್ರಗಳ ಪ್ರಜ್ಞಾವಂತರೆಲ್ಲರೂ ಗಾಂಧೀಜಿಯವರ ಅಗಲಿಕೆಗೆ ಕಂಬನಿ ಮಿಡಿದರು ಎಂದು ಮೊಳಕಾಲ್ಮೂರು ಸಾಸಂಪಾಪು ಕಾಲೇಜಿನ ಪ್ರಾಚಾರ್ಯರಾದ ಎಸ್ ಗೋವಿಂದಪ್ಪ ನುಡಿದರು. ಅವರು ಪಟ್ಟಣದ ಗಾಂಧಿ ಚಿತಾಭಸ್ಮವಿರುವ ರಾಷ್ಟ್ರೀಯ ಹುತಾತ್ಮ ಮಹಾತ್ಮರ ಸ್ಮಾರಕ ಭವನದಲ್ಲಿ ತಾಲೂಕು ಆಡಳಿತ ಹಾಗೂ ಗಾಂಧಿ ಸ್ಮಾರಕ ಸಮಿತಿ ಆಯೋಜಿಸಿದ್ದ ಮಹಾತ್ಮ ಗಾಂಧೀಜಿಯವರ ಹುತಾತ್ಮರ ಪುಣ್ಯ ಸ್ಮರಣೆ ದಿನದ ಕಾರ್ಯಕ್ರಮದಲ್ಲಿ ನುಡಿನಮನ ಸಲ್ಲಿಸಿದರು. ಹುತಾತ್ಮರ ಗೌರವಾರ್ಥ ರಾಷ್ಟ್ರಧ್ವಜವನ್ನು ಅರ್ಧಕ್ಕೆ ಇಳಿಸಿ ಗೌರವ ಸೂಚಿಸಿ ಏರಿಸಲಾಯಿತು. ನಂತರ 2 ನಿಮಿಷ ಮೌನಾಚರಣೆಯೊಂದಿಗೆ ಭಗವದ್ಗೀತೆ, ಕುರಾನ್, ಬೈಬಲ್ ಮತ್ತು ಬೌದ್ಧ ಧರ್ಮದ ಶಾಂತಿ ಸಂದೇಶ ಪಠಿಸಲಾಯಿತು. ಉಪಸ್ಥಿತರಿದ್ದ ಗಣ್ಯಮಾನ್ಯರು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಅಗಲಿದ ದೇಶ ಪ್ರೇಮಿಗಳ ನೆನೆದು ಧೂಪ ಹಾಕುವ ಮೂಲಕ ಅಶ್ರುತರ್ಪಣೆ ಸಲ್ಲಿಸಲಾಯಿತು. ತಹಶೀಲ್ದಾರ್ ಎಂ ರೇಣುಕಮ್ಮ, ಗ್ರೇಡ್ 2 ತಹಶೀಲ್ದಾರ್ ವಿಕೆ ನೇತ್ರಾವತಿ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಕೆ ನರಸಪ್ಪ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಕವಾಲಿ ಶಿವಪ್ಪ ನಾಯಕ, ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಎಸ್ ವೆಂಕಟೇಶ್, ನಿಕಟಪೂರ್ವ ಅಧ್ಯಕ್ಷ ಪಿ ಶಿವರಾಜ್, ನಿವೃತ್ತ ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ತಳವಾರ ಶರಣಪ್ಪ, ಪಪಂ ಮುಖ್ಯಾಧಿಕಾರಿ ಎಂಕೆ ಮುಗಳಿ, ಬಿಇಒ ಪದ್ಮನಾಭ ಕರಣಂ, ಗಾಂಧಿ ಸ್ಮಾರಕ ಸಮಿತಿ ಅಧ್ಯಕ್ಷರಾದ ಡಿ ನಾಗರಾಜ್, ಅಂಗಡಿ ವೀರೇಶ, ರಾಘವೇಂದ್ರ ಸೇರಿದಂತೆ ಪದಾಧಿಕಾರಿಗಳು, ಸದಸ್ಯರು ಎಎಂ ರಾಘವೇಂದ್ರ, ಜೆಸಿಐ ನಾಗರಾಜ್ ಕೊಟ್ರಪ್ಪನವರ್, ಸಂದೀಪ್ ರಾಯಸಂ ಜಿಲಾನ್, ಪ್ರಭಾರಿ ಪ್ರಾಚಾರ್ಯ ಜೆ ವೆಂಕಟೇಶ್, ಉಪ ಪ್ರಾಚಾರ್ಯ ಟಿ ಬಸವರಾಜ್, ಬ್ಯಾಳಿ ವಿಜಯಕುಮಾರ್ ಗೌಡ, ಬ್ಯಾಳಿ ಗೌರಮ್ಮ, ಪ್ರಜಾಪಿತ ಬ್ರಹ್ಮಕುಮಾರಿ ಸಂಚಾಲಕಿ ಶಶಿಕಲಾ, ಕನ್ನಡಪ್ರಭ ಪತ್ರಿಕೆಯ ಹಿರಿಯ ಪತ್ರಕರ್ತರು ಸೇರಿದಂತೆ ತಾಲೂಕಿನ ಪತ್ರಕರ್ತರು ಹಯವದನಾಚಾರ್ ಸೇರಿದಂತೆ ಮತ್ತಿತರ ಗಣ್ಯರು ಪಾಲ್ಗೊಂಡಿದ್ದರು. ಪೊಲೀಸ್ ಇಲಾಖೆ, ಗೃಹ ರಕ್ಷಕ ದಳ, ಭಾರತ ಸೇವಾದಳದವರು, ಎಲ್ಲ ಇಲಾಖೆಗಳ ತಾಲೂಕು ಮಟ್ಟದ ಅಧಿಕಾರಿಗಳಿದ್ದರು. ಶಿಕ್ಷಕರಾದ ಎಸ್ ವಿರೂಪಾಕ್ಷಮೂರ್ತಿ ನಿರೂಪಿಸಿದರು. ಶಿಕ್ಷಕಿಯಾದ ಬಿ ಚೌಡಮ್ಮ ಹಾಗೂ ರೋಜಾರಾಣಿ ಪ್ರಾರ್ಥಿಸಿದರು. ಸತ್ಯಂ ತಬಲಾ ಸಾಥ್ ನೀಡಿದರು. ಸರ್ಕಾರಿ ಜೂನಿಯರ್ ಕಾಲೇಜಿನ ಸಿಬ್ಬಂದಿ ಹಾಗೂ ಎಲ್ಲ ವಿದ್ಯಾರ್ಥಿಗಳು ಮತ್ತು ವಿವಿಧ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು ಭಾಗವಹಿಸಿದರು. ವರದಿ ವಿಜಿ ವೃಷಭೇಂದ್ರ, ಕೂಡ್ಲಿಗಿ.
ಭಾರತ ದೇಶಕ್ಕೆ ಸ್ವತಂತ್ರವನ್ನು ತಂದುಕೊಟ್ಟಿರ್ತಕ್ಕಂಥ.
ಒಂದು ಹೆಗ್ಗಳಿಕೆ ಅಂತಂತಂದ್ರೆ ನಮ್ಮ ಮಹಾತ್ಮ ಗಾಂಧೀಜಿಯವರು. ಅವರ ಕಾರಣಷ್ಟೇ ಅವರು ಶಾಂತಿ ಮೂರ್ತಿಗಳು, ಪ್ರೀತಿ ಮತ್ತು ಪ್ರೇಮಗಳನ್ನ ಹಂಚತಕ್ಕಂಥವ್ರು. ಇಂಥವರ ತತ್ವ ಮತ್ತು ಆದರ್ಶಗಳು ಬಹುತೇಕ ನಮ್ಮ ಭಾರತೀಯರಲ್ಲಿ ಕೂಡ ಸಾಕಷ್ಟು ಇದ್ದಾವೆ. ಅದು ಇವತ್ತಿನ ದಿನದಲ್ಲಿ ಯುವ ಜನತೆಗೆ ಬಹುತೇಕ ದೇಶ ಪ್ರೇಮ, ನಮ್ಮ ದೇಶದ ಇತಿಹಾಸ, ಇಂಥ ಮಹಾನುಭಾವರ ಒಂದು ತ್ಯಾಗ ಬಲಿದಾನಗಳ ಬಗ್ಗೆ ಬಹುತೇಕ ಅರಿವಿಲ್ಲ. ಅಂತಹ ಯುವಕರಿಗೆ ಅವತ್ತಿನ ದಿನಕ್ಕಿಂತ ಗಾಂಧೀಜಿಯವರು ಇವತ್ತು ತತ್ವಾದರ್ಶಗಳು ಬಹಳಷ್ಟು ಮುಖ್ಯವಾಗಿ ನಮಗೆ ಬೇಕಾಗಿದ್ದಾವೆ. ಇಂತಹ ಮಹಾನುಭಾವರನ್ನ ಕುರಿತು ನಾವು ಇವತ್ತು ಇಷ್ಟೊಂದು ನಾವು ಇದು ಮಾಡ್ತಾ ಇದ್ದೀವಿ. ಇಂತಹ ಒಂದು ಸಂದರ್ಭದಲ್ಲಿ ಇನ್ನು ಅನೇಕ ಜನ ನಮ್ಮ ಭಾರತ ದೇಶಕ್ಕೆ ಸ್ವತಂತ್ರಕ್ಕೆ ತ್ಯಾಗ ಬಲಿದಾನಗಳನ್ನು ಮಾಡಿದ್ದಾರೆ. ಅವರನ್ನೆಲ್ಲರೂ ಕೂಡ ಇವತ್ತು ನಾವು ಒಳ್ಳೆ ಮನಸ್ಸಿನಿಂದ ಸ್ಮರಿಸಿಕೊಳ್ಳಬೇಕು. ಕಾರಣ ಇಷ್ಟೇ, ನಾವು ದೇಶಭಕ್ತಿಯಿಂದ ಮಹಾನುಭಾವರನ್ನ ಇವತ್ತು ಶ್ರದ್ಧಾಂಜಲಿ ಸಲ್ಲುವಂತ ಸಂದರ್ಭದಲ್ಲಿ ಪ್ರತಿಯೊಬ್ಬರ ಕಣ್ಣಲ್ಲಿ ಕೂಡ ಕಣ್ಣಿನ ಅಶ್ರುಧಾರೆ ಏಕೋ ಬೆಟ್ಟು ಅಂತಂದ್ರೆ ಎಲ್ಲೊಂದು ಕಡೆ ನಾನು ಒಬ್ಬ ಭಾರತೀಯ ಅಂತ ಹೇಳಿ ಹೆಮ್ಮೆ ಪಡ್ತಕ್ಕಂಥ ಒಂದು ಸಂದರ್ಭ ಇದೆ. ಯಾಕಂದ್ರೆ ಇವತ್ತಿನ ದಿನದಲ್ಲಿ ನೋಡಿ, ಎಲ್ಲ ಸರ್ವಧರ್ಮೀಯರಾಗಿರ್ತಕ್ಕಂಥ ನಾವು ಸೇರಿದ್ದೀವಿ. ಏನೇ ಧರ್ಮಗಳಿದ್ರು, ಎಷ್ಟೇ ಭಾಷೆಗಳಿದ್ರು, ವೈವಿಧ್ಯತೆಯಲ್ಲಿ ಏಕತೆಯನ್ನು ಸಾಧಿಸತಕ್ಕಂಥ ರಾಷ್ಟ್ರ ಅಂತಂದ್ರೆ ಭಾರತ. ಒಟ್ಟಾರೆಯಾಗಿ ನಾವೆಲ್ಲರೂ ಕೂಡ ಭಾರತೀಯರು. ಇಂತಹ ಮಹಾತ್ಮ ತತ್ವ ಆದರ್ಶಗಳು ಇವತ್ತು ಆಧುನಿಕವಾಗಿರ್ತಕ್ಕಂತಹ ಕಾಲದಲ್ಲಿ ಎಲ್ಲ ಒಂದು ಕಡೆ ಮರೆಮಾಚಿ ಹೋಗ್ತದೇವೆ. ಇಂತಹ ಒಂದು ದಿನಗಳಲ್ಲಿ ನಾವು ನೀವೆಲ್ಲ ಒಂದು ಸಾಧಕರಾಗಿರ್ತಕ್ಕಂಥವರು ಮತ್ತು ವಿದ್ಯಾರ್ಥಿಗಳಿಗೆ, ಯುವಕರಿಗೆ ಗಾಂಧೀಜಿಯವರ ಒಂದು ಬದುಕನ್ನ ನಾವು ಕಟ್ಟಿಕೊಳ್ಳಬೇಕು, ಜೊತೆಗೆ ಅವರ ಬದುಕನ್ನು ನಾವು ಕಲಿಸಬೇಕು. ಇಂತಹ ಚಿತಾಭಸ್ಮದಲ್ಲಿ ಮುಂದಿನ ದಿನಗಳಲ್ಲಿ ಅವರ ಜೀವನ ಸಾಧನೆ ಕುರಿತಾಗಿರ್ತಕ್ಕಂಥ ಒಂದು ಗ್ರಂಥಾಲಯ ಒಂದು ಬೇಕಿತ್ತು, ಅಧ್ಯಯನ ಮಾಡೋದಕ್ಕೆ ಬೇಕು. ಗಾಂಧಿಯವರ ಎಲ್ಲಿ ಸಾಧ್ಯ ಯಾಕಂದ್ರೆ ಅವರೊಂದು ವಿಶಾಲವಾಗಿರ್ತಕ್ಕಂಥ ಒಂದು ಜೀವನವನ್ನು ಸಮುದ್ರಕ್ಕೆ ಸಾದೃಶ್ಯವಾಗಿರ್ತಕ್ಕಂಥದ್ದು, ಎಷ್ಟು ಸಂಪಾದನೆಗಳನ್ನು ಮಾಡಿದ್ರು ಕೂಡ ಮುಗಿದೇ ಇರತಕ್ಕಂತಹ ಒಂದು ತತ್ವಾದರ್ಶಗಳು, ಹೋರಾಟಗಳು ಅವರ ಬದುಕಿನಲ್ಲಿ ಇದ್ದಾವೆ. ಅಂತವರಲ್ಲಿ ಕೇವಲ ಇಲ್ಲಿ ಚಿತಾಭಸ್ಮಕ್ಕೆ ನಮನಗಳನ್ನು ಸಲ್ಲಿಸುವುದಕ್ಕಿಂತ ಒಂದು ಪುಸ್ತಕವನ್ನು ತೆಗೆದು ನಾವು ಒಂದು ಸಾಲು ಓದ್ಕೊಂಡು ಅಂತಂದ್ರೆ ಬಹಳ ಚೆನ್ನಾಗಿರುತ್ತೆ. ಹಾಗಾಗಿ ಇಂತಹ ಒಂದು ಸಂದರ್ಭದಲ್ಲಿ ಗ್ರಂಥಾಲಯವನ್ನ ಮತ್ತು ಹೋರಾಟ ಬದುಕಿನ ಒಂದು ಸ್ಮಾರಕಗಳನ್ನು ಕೂಡ ನಿರ್ಮಿಸಬೇಕಾಗುತ್ತೆ. ನೀವು ಗುಲ್ಬರ್ಗಕ್ಕೆ ಹೋದ್ರೆ, ಬುದ್ಧ ವಿಹಾರಕ್ಕೆ ಹೋದ್ರೆ ಗಾಂಧಿಯವರ ಹೋರಾಟದ ಒಂದು ಸ್ಮಾರಕಗಳಿದಾವೆ, ಚಿತ್ರಗಳಿದಾವೆ. ಅಂತ ಚಿತ್ರಗಳನ್ನ ಮಕ್ಕಳಿಗೆ ಬಹಳ ಪ್ರಭಾವಕಾರಿಯಾಗಿರ್ತವೆ. ಅಂತ ಚಿತ್ರಗಳನ್ನ, ಗ್ರಂಥಾಲಯಗಳನ್ನ ಇಲ್ಲಿ ಸ್ಥಾಪನೆ ಮಾಡೋದ್ರ ಮೂಲಕ ಇನ್ನಷ್ಟು ಉನ್ನತೀಕರಿಸಿದ್ರೆ ಈ ಚಿತಾಭಸ್ಮದ ಒಂದು ಸ್ಮಾರಕ ಇದು ಕೂಡ ನಮ್ಮ ಕೂಡ್ಲಿಗಿಯ ಚಿತಾ ಸ್ಮಾರಕ ನಮ್ಮ ದೇಶಗಳಲ್ಲಿ ಇನ್ನಷ್ಟು ಪ್ರಸಿದ್ಧಿಯನ್ನ ಪಡ್ತಕ್ಕಂಥ ಸಾಧ್ಯತೆಗಳಿದ್ದಾವೆ. ಹಾಗಾಗಿ ಮಹಾತ್ಮ ಗಾಂಧೀಜಿಯವರ ಇಂಥ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ನಾವು ಎಲ್ಲ ಪಾಲ್ಗೊಂಡಿದ್ದೀವಿ. ಬಹುತೇಕ ಎಲ್ಲ ಸಮಯ ಹತ್ರ ಬರ್ತಾ ಇದೆ. 11 ಗಂಟೆಗೆ ಎಲ್ಲರೂ ಕೂಡ ಎದ್ದು ನಿಂತು ಮೌನಾಚರಣೆ ಮಾಡ್ತಕ್ಕಂಥ ಒಂದು ಸಂದರ್ಭ ಇದು. ಬಹುತೇಕ ನಮ್ಮ ಭಾರತದಲ್ಲಿ ರಾಜಘಾಟ್ ಬಿಟ್ಟರೆ ಕೂಡ್ಲಿಗೆ ಅಂತಲೇ ಕಾಣ್ತದೆ ಚಿತಾಭಸ್ಮ ಇರ್ತಕ್ಕಂಥದ್ದು. ಇದನ್ನ ಬಿಂದು ಮಾಧವರಾಯ ಒಬ್ಬ ನಮ್ಮ ದೈಹಿಕ ಶಿಕ್ಷಕರೊಬ್ಬರು ಇಲ್ಲಿ ಕೆಲಸ ಮಾಡಬೇಕಾದ್ರೆ ಸ್ಥಾಪನೆ ಮಾಡ್ತಕ್ಕಂಥದ್ದು. ಅವರನ್ನು ಇವತ್ತು ನಾವು ಭಕ್ತಿ ಭಾವದಿಂದ ಸ್ಮರಣೆ ಮಾಡೇವಿ. ಆ ಮಹಾನುಭಾವಗಳನ್ನು ಸ್ಥಾಪನೆ ಮಾಡದೆ ಹೋಗಿದ್ರೆ ನಾವು ನೀವೆಲ್ಲರೂ ಸೇರಿ ದೇಶಕ್ಕಾಗಿ ತ್ಯಾಗ ಬಲಿದಾನ ಮಾಡಿರ್ತಕ್ಕಂಥ ಮಹಾನುಭಾವರನ್ನ ಸ್ಮರಿಸಿಕೊಂಡು ಶ್ರದ್ಧಾಂಜಲಿಯ ಕಾರ್ಯಕ್ರಮ ಅರ್ಪಣೆ ಮಾಡೋದಕ್ಕೆ ಖಂಡಿತವಾಗಿ ಕೂಡ ಇಂಥ ಪುಣ್ಯಪುರ ಆಗಿರ್ತಕ್ಕಂಥ ಸ್ಥಳ ನಮಗೆ ಸಿಗ್ತಾ ಇದೆಯಲ್ಲ ಅಂತ ಬಿಂದು ಮಾಧವ ಸರ್ ನಾನು ಸ್ಮರಿಸಿಕೊಳ್ತಾ, ನನ್ನನ್ನು ಬರಮಾಡಿಕೊಂಡು ಆ ಗಾಂಧೀಜಿಯವರ ಬಗ್ಗೆ 1930ರಲ್ಲಿ 21 ದಿನ 388 ಕಿಲೋಮೀಟರ್ಗಳು ಅವರು ಕಾಲ್ನಡಿಗೆಯಲ್ಲಿ ನಡೆದು ದಂಡಿ ಎನ್ನುವಂತಹ ಒಂದು ಜಾಗದಲ್ಲಿ, ಸ್ಥಳದಲ್ಲಿ ಸಮುದ್ರದ ಮೇಲೆ ತಾನೇ ಉಪ್ಪನ್ನು ತಯಾರು ಮಾಡಿ ಬ್ರಿಟಿಷರ ಕಾನೂನನ್ನ ಭಂಗಗೊಳಿಸತಕ್ಕಂಥ ಒಂದು ಚಳವಳಿಯನ್ನ ಮಾಡುವಂಥದ್ದು. ಇಂತಹ ಸಂದರ್ಭದಲ್ಲಿ ಬ್ರಿಟಿಷರವರನ್ನ ಬಹಳಷ್ಟು ಸೆರೆಮನೆಗೆ ಹಾಕ್ತಾರೆ, ಎಲ್ಲ ಹೋರಾಟ ಮಾಡ್ತಾರೆ. ಕೊನೆಗೆ 1942 ಭಾರತೀಯರಿಗೆ ಗಾಂಧೀಜಿಯವರು ಸಂದೇಶ ಕೊಡ್ತಾರೆ, ಮಾಡಿ ಇಲ್ಲವೇ ಮಡಿ, ನಾವು ಇಲ್ಲವರೆಗೂ ದಾಸ್ಯವನ್ನು ಅನುಭವಿಸಿರ್ತಕ್ಕಂಥದ್ದು ಸಾಕು ಅಂತ ಹೇಳಿ ಸ್ವಲ್ಪ ಆತ್ಮಸ್ಥೈರ್ಯವನ್ನು ತುಂಬಿಕೊಳ್ಳುವ ಜೊತೆಗೆ ಉಗ್ರವಾದ ಹೋರಾಟ, ಬ್ರಿಟಿಷರೇ ಭಾರತವನ್ನ ಬಿಟ್ಟು ಬರಲಿ ಅಂತಕ್ಕಂಥದ್ದನ್ನ ಅವಾಗ ಸ್ವಲ್ಪ ಬ್ರಿಟಿಷರ ಸರ್ಕಾರ ಇನ್ನು ಮೇಲೆ ನಮ್ಮ ಭಾರತದಲ್ಲಿ ನಾವು ಆಡಳಿತ ಮಾಡೋದು ತುಂಬಾನೇ ಕಷ್ಟ ಆಗುತ್ತೆ ಅಂತ ಹೇಳಿ ಮಾತುಕತೆಗೆ ಬರಮಾಡಿಕೊಂಡು ಆ ಮಾತುಕತೆಯನ್ನ ಪ್ರಾರಂಭಿಸುವಂಥದ್ದು. ಇಂತಹ ಸಂದರ್ಭದಲ್ಲಿ 1944 ಫೆಬ್ರವರಿ 22ರಂದು ತನ್ನ ಧರ್ಮಪತ್ನಿ ಜೈಲಿನಲ್ಲಿ ಮರಣ ಮಕ್ಕಳೇ ಕಸ್ತೂರಿಬಾ. ಆದರೂ ಕೂಡ ನಮ್ಮ ಗಾಂಧೀಜಿಯವರು ವಿಚಿತ್ರವಾಗುವುದಿಲ್ಲ. ಅವರ ಏಕೈಕ ಗುರಿ ಭಾರತ ದೇಶಕ್ಕೆ ಸ್ವತಂತ್ರವನ್ನ ತಂದುಕೊಡಬೇಕು ಅಂತ ಹೇಳಿ. ಅಂತ ಒಂದು ಸಂದರ್ಭದಲ್ಲಿ ಭಾರತ ದೇಶಕ್ಕೆ ಸ್ವತಂತ್ರ ಕೊಡೋದಕ್ಕಿಂತ ಮುಂಚೆನೆ ಭಾರತ ದೇಶದ ಈ ವಿಭಾಗದ ಬಗ್ಗೆ ಬಹಳಷ್ಟು ಚರ್ಚೆಗಳಾಗ್ತವೆ. ಭಾರತ ಮತ್ತು ಪಾಕಿಸ್ತಾನವನ್ನ ಹಂಚಿಕೆ ಮಾಡಬೇಕೆ ಅಥವಾ ಅಖಂಡ ಭಾರತವನ್ನ ಇರಿಸಬೇಕಂತೇಳಿ. ಆದ್ರೆ ಸನ್ನಿವೇಶ ಪರಿಸ್ಥಿತಿಯ ಒಂದು ಒತ್ತಡದಿಂದ ಭಾರತವನ್ನು ವಿಭಾಗ ಮಾಡಲೇಬೇಕಾಯಿತು, ಭಾರತ ಮತ್ತು ಪಾಕಿಸ್ತಾನ. ಬಹಳ ನೋವಿನಿಂದ ಗಾಂಧೀಜಿಯವರು ಈ ಒಂದು ಒಪ್ಪಂದಕ್ಕೆ ಒಪ್ಪಿಕೊಂಡ್ರು. ಅನೇಕ ಕಡೆ ಧಾರ್ಮಿಕವಾಗಿರ್ತಕ್ಕಂಥ ಗಲಭೆಗಳಾಗ್ತವೆ. ಬ್ರಿಟಿಷ್ ಸರ್ಕಾರ ಕೂಡ ಸೋತು ಹೋಗುತ್ತೆ. ಶಾಂತಿಯನ್ನು ಸ್ಥಾಪನೆ ಮಾಡೋದಕ್ಕೆ 78 ವರ್ಷದ ಆ ಮುದುಕ ಎಲ್ಲೆಲ್ಲಿ ಕೊಲೆ ಸುಲಿಗೆಗಳಾಗ್ತವೆ, ಹಿಂಸಾಚಾರ ಆಗುತ್ತೆ ಅಂತೇಳಿ ಅಲ್ಲಿ ಹೋಗಿ ಶಾಂತಿ ಸಂಧಾನಗಳನ್ನ ಮಾಡ್ತಾರೆ. ಕೊನೆಗೆ 1947 ಆಗಸ್ಟ್ 15ರಂದು ನಮ್ಮ ಭಾರತಕ್ಕೆ ಸ್ವತಂತ್ರ ಬರುತ್ತೆ. ಸ್ವತಂತ್ರ ಬಂದಂತ ಸಂದರ್ಭದಲ್ಲಿ ಮಹಾತ್ಮ ಗಾಂಧೀಜಿಯವರು ದೆಹಲಿಯಲ್ಲಿ ಇರಲಿಲ್ಲ, ಕಲ್ಕತ್ತೆಯ ಹರಿಜನರ ವಸತಿಯಲ್ಲಿ ಅವರು ವಾಸವಾಗಿರ್ತಾರೆ. ನೋಡಿ, ಭಾರತ ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟಂತ ಮಹಾತ್ಮರು ಯಾವ ಅಧಿಕಾರವನ್ನೂ ಬಯಸಲಿಲ್ಲ ಮತ್ತು ಯಾವ ಸ್ವಾರ್ಥವನ್ನು ಕೂಡ ಅಲ್ಲಿ ವ್ಯಕ್ತಪಡಿಸಲಿಲ್ಲ. ಇಷ್ಟೆಲ್ಲ ಆದ ಮೇಲೆ 1948 ಜನವರಿ 30 ಸಾಯಂಕಾಲ ಪ್ರಾರ್ಥನೆಗೆ ಹೋಗುವಂತ ಸಂದರ್ಭದಲ್ಲಿ ನಾಥೂರಾಮ್ ಗೋಡ್ಸೆ ಎನ್ನುವಂತವನು ಗುಂಡನ್ನು ಹಾರಿಸುವುದರ ಮೂಲಕ ಮಹಾತ್ಮ ಗಾಂಧಿಯನ್ನ ಹತ್ಯೆಗೈದಿರ್ತಕ್ಕಂಥದ್ದು. ಹಾಗಾದ್ರೆ ಏನು ಹಾಡುಗಳಿದೆ ಪ್ರಾರ್ಥನೆ, ರಘುಪತಿ ರಾಘವ ರಾಜಾರಾಮ್ ಎನ್ನುವಂತ ರಾಮನ ಸ್ಮರಣೆಯನ್ನು ಮಾಡ್ತಾ ಅವರು ಹಾಗೆ ಪೊಲೀಸರನ್ನ ಎಳೆದಿರ್ತಕ್ಕಂತಹ ಕ್ಷಣ. ಇಂತಹ ಒಂದು ಸಂದರ್ಭದಲ್ಲಿ ಮಹಾನುಭಾವನ ಜೀವನ ಚರಿತ್ರೆಯನ್ನು ನೋಡಿದಾಗ ಬಹುತೇಕವಾಗಿ ಯಾವ ಒಂದು ಸ್ವಾರ್ಥವೂ ಇಲ್ಲದೆ ಇಡೀ ಭಾರತ ದೇಶಕ್ಕೆ ತನ್ನ ಪ್ರಾಣವನ್ನೇ ಬಲಿದಾನವನ್ನಾಗಿ ಮಾಡಿ ನಮಗೆ ಸ್ವತಂತ್ರವನ್ನು ತಂದುಕೊಟ್ಟಿರ್ತಕ್ಕಂಥ ಅಗ್ರಮಾನ್ಯ ಮಹಾನುಭಾವರಲ್ಲಿ ಮಹಾತ್ಮ ಗಾಂಧೀಜಿಯವರು ಮೊದಲು.
ಹಾಗಾಗಿ ಇಂಥ ಒಂದು ಸಂದರ್ಭದಲ್ಲಿ ಅವರ ಪುಣ್ಯಸ್ಮರಣೆ ನಾವು ಆಚರಣೆ ಮಾಡ್ತೀವಿ. ಅಕಸ್ಮಾತ್ ಗಾಂಧೀಜಿಯವರು ಅನೇಕ ಸಲ ಅವರನ್ನು ಅಣಕಿಸ್ತಾರೆ, ಟೀಕೆ ಮಾಡ್ತಾರೆ. ರಕ್ತದಿಂದ ನಾವು ಸ್ವತಂತ್ರ ಪಡೆದುಕೊಂಡ್ರೆ ಅನೇಕ ಉಗ್ರಗಾಮಿಗಳವರನ್ನ ಆಚರಣೆ ಮಾಡುವಂಥದ್ದು. ಅಕಸ್ಮಾತ್ ಗಾಂಧೀಜಿಯವರು ಸತ್ಯ, ಹಿಂಸೆ ಮತ್ತು ಉಪವಾಸ ಎನ್ನುವಂತಹ ರಕ್ತಪಾತ ಇಲ್ಲಿರತಕ್ಕಂತಹ ಒಂದು ತತ್ವಗಳಿಂದ ಭಾರತ ದೇಶಕ್ಕೆ ಸ್ವತಂತ್ರ ತಂದು ಕೊಡದೇ ಹೋಗಿದ್ರೆ, ಈಗಾಗಲೇ ಎರಡು ಮಹಾಯುದ್ಧಗಳಾಗಿದ್ದು, ಪ್ರಾಪಂಚಿಕ ಮಹಾಯುದ್ಧಗಳು, ಜಾಗತಿಕ ಯುದ್ಧಗಳು. ಮೂರನೇ ಪ್ರಾಪಂಚಿಕ ಮಹಾಯುದ್ಧ ಖಂಡಿತವಾಗಿ ಜರುಗಿ ರಕ್ತಪಾತ ಆಗುವಂಥದ್ದು ಶತಸಿದ್ಧ ಇತ್ತು. ಯುದ್ಧದಿಂದ ಇಡೀ ಬದುಕಲ್ಲಿ ನಾಶವಾಗ್ತಾ ಇತ್ತು.